ಮೈಸೂರು ಮಲ್ಲಿಗೆಯ ಕವನಗಳು. ಆ ಕವನಗಳು ಹೊಮ್ಮಿಸಿ ಚಿಮ್ಮಿಸಿದಂತೆ ನಮ್ಮ ಎದೆಗಳಲ್ಲಿ ಇಂದಿಗೂ ಆ ಮಾಧುರ್ಯ ಹಸಿರಾಗಿ ಉಳಿದಿದೆ. ಆ ಪರಿಮಳ ಇಂದಿಗೂ ನಮ್ಮನ್ನ ಕಾಡ್ತಾ ಇದೆ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಬಾಂಧವ್ಯ ಅನ್ನೋದು ವ್ಯಾವಹಾರಿಕವಾಗಿ ಮಾರ್ಪಾಡಾಗ್ತಿರುವಂತಹ ಸೂಚನೆ ಕಾಣ್ತಿದೆ. 20-30 ವರ್ಷಗಳ ಹಿಂದೆ ಇದ್ದಂತಹ ಆ ಬಾಂಧವ್ಯದ ಗಟ್ಟಿತನ ಈಗ ಕಾಣಿಸ್ತಿಲ್ಲ. ಇನ್ನು ನಮ್ಮ ಮುಂದಿನ ಜನಾಂಗ ಈ ಬಾಂಧವ್ಯವನ್ನ ಹೇಗೆ ನಿರ್ವಹಿಸ್ತವೆ ಅನ್ನೋ ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಇದೆ. ಏಕೆಂದ್ರೆ ಎಲ್ಲವೂ ಹಣದ ಮೇಲೆ ಅವಲಂಬಿತವಾಗ್ತಿರುವಂತಹ ಪ್ರಸ್ತುತ ಸಮಾಜದಲ್ಲಿ ಪ್ರೀತಿ, ಅನುಬಂಧ, ಸ್ನೇಹ, ಬಾಂಧವ್ಯ ಅನ್ನುವ ಕಲ್ಪನೆ ಕೂಡ ಇರದಂತಹ ಯುವ ಪೀಳಿಗೆಗೆ ಕೆ ಎಸ್ ನರಸಿಂಹಸ್ವಾಮಿಯವರ ಕವನಗಳು ನಗೆ ತರಿಸಬಹುದು. ಆದ್ರೆ ಕಾಲ ಕಳೆದ ಹಾಗೆ ಒಂದಲ್ಲ ಒಂದು ದಿನ ಪ್ರತಿಯೊಬ್ಬರಿಗೂ ಈ ಬಿಗಿಯಾದ ಬಂಧ, ಈ ಕಾಳಜಿ, ಈ ಪ್ರೀತಿ ಕೊಡುವಂತಹ ಅನನ್ಯವಾದ ಸುಭದ್ರತಾ ಭಾವ ಏನಿದೆ ಅದರ ಬೆಲೆ ತಿಳಿದೇ ತಿಳಿಯುತ್ತೆ. ಹಾಗೆ ತಿಳಿಯೋದಕ್ಕೆ ಕೆ ಎಸ್ ನರಸಿಂಹಸ್ವಾಮಿಯವರ ಕವನಗಳು ಸಹಕಾರಿಯಾಗುತ್ತವೆ. ಇದರ ಜೊತೆಗೆ ನರಸಿಂಹಸ್ವಾಮಿಯವರು ನಮ್ಮ ಜಿಲ್ಲೆಯವರು ಎನ್ನುವಂತಹ ಹೆಮ್ಮೆ. ಆದರೆ ಆ ಜಿಲ್ಲೆಯತನವನ್ನ, ಆ ಪರಿಧಿಯನ್ನ ದಾಟಿ ಇಡೀ ರಾಜ್ಯಕ್ಕೆ ಮಲ್ಲಿಗೆಯ ಕಂಪನ್ನ ಸುರಿಸಿದವರು. ಮೈಸೂರು ಮಲ್ಲಿಗೆಯ ಕವನಗಳಂತೂ ಕಸ್ತೂರಿಯ ನೆಲದಲ್ಲಿ ಕಾಮನ ಬಿಲ್ಲನ್ನು ಬಿತ್ತಿ ಬೆಳೆದ ಹೂದೋಟ ಇದು ಅಂತ ಪ್ರಾಜ್ಞರು ಹೇಳ್ತಾರೆ. ಅಂದ್ರೆ ಮೊನ್ನೆ ನಿಮ್ಮ ಹತ್ರ ಒಂದು ವಿಷಯವನ್ನ ಹಂಚ್ಕೊಳ್ಬೇಕು ಈ ಸಮಯದಲ್ಲಿ. ಯೂಟ್ಯೂಬ್ನಲ್ಲಿ ಒಂದು ವಿಷಯವನ್ನ ನೋಡಿದೆ. ಆನ್ಲೈನ್ ನಲ್ಲಿ ಎಂಗೇಜ್ಮೆಂಟ್, ಆನ್ಲೈನ್ ನಲ್ಲಿ ಮದುವೆ. ಹುಡುಗಿ ಮನೆಯವರು ಹುಡುಗನಿಗೆ ತಂದಿದ್ದಂತಹ ಒಡವೆ ವಸ್ತ್ರಗಳನ್ನ ತೋರಿಸಿ ಇದು ನಿನಗೆ ತಂದಿರುವಂತದ್ದು ಹೇಳಿದ್ರು. ಹುಡುಗನ ಮನೆಯವರು ಕೂಡ ಹುಡುಗಿಗೆ ಆನ್ಲೈನ್ ನಲ್ಲಿ ಸ್ಕೈಪ್ ನಲ್ಲಿ ತೋರಿಸಿ ಇದು ನಿನಗೆ ತಂದಿರುವಂತಹ ಆಭರಣ, ನಿನಗೆ ತಂದಿರುವಂತಹ ಬಟ್ಟೆ ಅಂತ ಹೇಳಿದ್ರು. ಎಂಗೇಜ್ಮೆಂಟ್ ಆನ್ಲೈನ್ ಅಲ್ಲೇ ಆಯ್ತು. ಉಂಗುರ ಯಾರಿಗೆ ಯಾರು ಬದಲಾಯಿಸ್ಕೊಂಡ್ರು ಅಂತ ಕಡೆಗೂ ನಮಗೆ ಗೊತ್ತಾಗ್ಲಿಲ್ಲ, ಯಾಕೆಂದ್ರೆ ಇಬ್ರು ದೂರ ದೂರ ಇದ್ರು. ಇದೇ ರೀತಿ ಮದುವೆಗಳು ಕೂಡ ಆನ್ಲೈನ್ ಅಲ್ಲಿ ಆಗ್ತಾ ಇರುವ ಸಂದರ್ಭದಲ್ಲಿ ಬಾಂಧವ್ಯದ ಬಗ್ಗೆ ಮಾತಾಡೋದು ಹೇಗೆ? ಎಲ್ಲೋ ದೂರ ದೂರದಲ್ಲಿ, ದೂರ ದೂರ ದೇಶಗಳಲ್ಲಿ ಇದ್ದು ಆನ್ಲೈನ್ ಅಲ್ಲಿ ಸಂಸಾರ ಮಾಡುವಂತಹ ಪರಿಸ್ಥಿತಿಯಲ್ಲಿ ಮೈಸೂರು ಮಲ್ಲಿಗೆಯ ಕವನಗಳು ನಮಗೆ ಹೇಗೆ ಪ್ರಸ್ತುತವಾಗ್ತವೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಏಕೆಂದ್ರೆ ತುಂಬಾ ಸೂಕ್ಷ್ಮವಾದ ಸಂವೇದನೆಯುಳ್ಳಂತಹ ಈ ಕವನಗಳು ತಾಳಿಗೆ ಹೇಗೆ ಬರುತ್ತೆ ಬಾಂಧವ್ಯಗಳು ಅನ್ನೋದರ ಬಗ್ಗೆ ನಮಗೆ ಸೂಕ್ಷ್ಮವಾಗಿ ಮನಸ್ಸನ್ನ ತಟ್ತಾ ಹೋಗುತ್ತೆ, ಹೃದಯವನ್ನ ಕಲಕ್ತಾ ಹೋಗುತ್ತೆ. ತಿಂಗಳಾಯ್ತು ಅನ್ನುವಂತಹ ಒಂದು ಕೆ ಎಸ್ ನರಸಿಂಹಸ್ವಾಮಿಯವರ ಕವನದಲ್ಲಿ ಆ ಗಂಡು ಹುಡುಗ ಮದುವೆಯಾದ ಹೊಸ್ತು ಎಲ್ಲಿಗೂ ಹೋಗ್ಬೇಕಾಗತ್ತೆ ಒಂದು ತಿಂಗಳ ಕೆಲಸಕ್ಕಾಗಿ. ಬಿಟ್ಟು ಹೋಗ್ಲಿಕ್ಕೆ ಇಬ್ಬರಿಗೂ ಮನಸ್ಸಿಲ್ಲ, ತುಂಬಾ ಸಂಕಟ ಪಟ್ಕೊಂಡು ಆಯ್ತು ಒಂದ್ ತಿಂಗಳು ಹೋಗ್ ಬರ್ತೀನಿ, ಬಾಯ್ ಬಾಯ್ ಟಾಟಾ ಟಾಟಾ ಅಂತ ಈ ಜನಪದದಲ್ಲಿ ಹೇಳ್ತಲ್ಲ, ತಿಟ್ಟತ್ತಿ ತಿರುಗಿ ನೋಡಿಯಾಳು ಅಂತ. ಅಪ್ಪನ ಮನೆ ಬಿಟ್ಟು ಹೋಗುವಾಗ ಆಗ ಹುಡುಗ ತಿರುಗಿ ತಿರುಗಿ ನೋಡಿ ಹುಡುಗಿಗೆ ಬಾಯಿ ಹೇಳಿ ನಿಧಾನಕ್ಕೆ ಹೋದ್ನಂತೆ. ಹುಡುಗಿ ಕಣ್ ತುಂಬಿಕೊಂಡು ಮನೆಯಲ್ಲಿ ಕುಳಿತಿದ್ಲು. ಅಲ್ಲಿ ರೈಲ್ವೆ ಸ್ಟೇಷನ್ ಹೋದಾಗ ಹೂ ಮಾರ್ತಾ ಇದ್ದ ಹುಡುಗಿಯನ್ನ ಕೇಳಿದಾಗ ಹುಡುಗ ರೈಲ್ ಎಲ್ಲಿ ಕಾಣಿಸ್ತಿಲ್ಲ ಅಂತ, ರೈಲ್ ಹೋಗಿ ಬಹಳ ಹೊತ್ತಾಯ್ತು ಅಂತ ಹೇಳಿದಂತೆ. ಆಗ ಅವ್ನು ಬಹಳ ಖುಷಿಯಿಂದ ಹೆಂಗೋ ರೈಲ್ ತಪ್ಪೋಯ್ತು ಅಂತ ಮನೆಗೆ ಓಡ್ ಬಂದ. ಬಾಗಿಲು ತೆಗೆದ ತಕ್ಷಣ ಆ ಹುಡುಗಿ ಕೇಳಿದ್ಲು, ತಿಂಗಳಾಯ್ತೆ ಅಂತ. ಆ ಪರಸ್ಪರ ಅನುಬಂಧ ಇದೆಯಲ್ಲ, ದೂರವಾಗುವಾಗ ಆಗುವ ನೋವು, ಹತ್ತಿರವಾದಾಗ ಆಗುವ ಆ ಸುಖ ಇದೆಯಲ್ಲ, ಅದನ್ನ ಮೈಸೂರು ಮಲ್ಲಿಗೆಯ ಈ ಕವನಗಳು ಕಟ್ಟಿಕೊಡ್ತವೆ. ಮಾನಸಿಕ ಅವಲಂಬನೆ, ಪರಸ್ಪರ ಅವಲಂಬನೆ ಎಷ್ಟು ಧೈರ್ಯವನ್ನ, ಎಷ್ಟು ನೆಮ್ಮದಿಯನ್ನ, ಎಷ್ಟು ಸಮಾಧಾನವನ್ನ ಕೊಡುತ್ತೆ ಅನ್ನೋದು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಇವರ ಕಾವ್ಯ ಇಹದ ಪರಿಮಳದ ಹಾದಿ. ಕೆ ಎಸ್ ನ ಅವರ ಸುಪುತ್ರ ಕೆ ಎನ್ ಮಹಾಬಲ ಅವರು ನಮ್ಮ ಬ್ಯಾಂಕಿನ ಉದ್ಯೋಗಿ, ನನ್ನ ಸಹೋದ್ಯೋಗಿ ಎನ್ನುವ ಹೆಮ್ಮೆಯ ಜೊತೆಗೆ ಅವರು ಕೂಡ ಸಾಹಿತಿಗಳು. ಇಂಥ ಅನೇಕ ಸೂಕ್ಷ್ಮ ಸಂವೇದಿ ಅನುರಾಗ ಭರಿತ ಕವನಗಳನ್ನ ಕಟ್ಟಿಕೊಟ್ಟಂತಹ ಪ್ರೇಮಕವಿ ಕೆ ಎಸ್ ನರಸಿಂಹಸ್ವಾಮಿಯವರ ಅನೇಕ ಕವನಗಳ ರಸಗ್ರಹಣವನ್ನ ನಾವು ಈ ಕಮ್ಮಟದಲ್ಲಿ ಅನುಭವಿಸೋಣ. ಅದರ ಮಾಧುರ್ಯವನ್ನ ಎದೆಯಲ್ಲಿ ತುಂಬಿಕೊಂಡು ಬದುಕನ್ನ ಮತ್ತಷ್ಟು ಹಸನಾಗಿಸಿಕೊಳ್ಳೋಣ. ಎಲ್ಲರಿಗೂ ಈ ಕಾವ್ಯ ಕಮ್ಮಟಕ್ಕೆ ಸ್ವಾಗತ ಮತ್ತು ಅವಕಾಶಕ್ಕಾಗಿ ಧನ್ಯವಾದಗಳು.
ಮಾಡಿದ್ದು ಎಷ್ಟು ನಿಜ ಅಂತ ಈಗ ತಾನೇ ಪ್ರೂವ್ ಆಯ್ತು. ಕಮ್ಮಟಕ್ಕೆ ಬರೋರು ಖಾಲಿ ಪಾತ್ರೆಗಳು, ಇಲ್ಲಿ ಬಂದು ಮಾತಾಡುವ ನಾವುಗಳೆಲ್ಲ ತುಂಬಿದ ಕೊಡಗಳು, ಕೊಡ್ತಾ ಹೋಗ್ಬೇಕು, ಅವರು ತಗೊಳ್ತಾ ಹೋಗ್ಬೇಕು ಅನ್ನೋ ಒಂದು ಧೋರಣೆ ಇದೆಯಲ್ಲ, ಅದು ಸರಿ ಅಲ್ಲವೇನೋ ಅಂತ ನನಗನ್ನಿಸ್ತಾ ಇದೆ. ಅದಕ್ಕೋಸ್ಕರ ನಾವು ಮಾತಾಡೋಕ್ ಮುಂಚೆ ಬಂದಿರೋರು ಕೆಲವು ಪದ್ಯ ಓದ್ಲಿ, ಬಂದಿರೋರು ಕೆಲವು ಮಾತಾಡ್ಲಿ ಅಂತ ನಾನು ಕೇಳ್ಕೊಂಡೆ. ಅದನ್ನ ಗೆಳೆಯರು ಒಪ್ಪಿಕೊಂಡಿದ್ದರಿಂದ ನಿಮ್ಮ ವಿಚಾರಗಳನ್ನ, ಮಾತುಗಳನ್ನ ಕೇಳೋ ಅವಕಾಶ ನನಗೆ ಸಿಕ್ತು. ನಿಜಕ್ಕೂ ನೀವು ಮಾತ್ರವಲ್ಲ, ಯಾವ ಮನುಷ್ಯನೂ ಕೂಡ ಖಾಲಿ ಪಾತ್ರೆ ಅಲ್ಲ. ಪ್ರೈಮರಿ ಸ್ಕೂಲಿಗೆ ಸೇರ್ಕೊಳ್ಳುವಂತ 5 ವರ್ಷದ ಮಗು ಕೂಡ ಖಾಲಿ ಪಾತ್ರೆ ಅಲ್ಲ. ಈ ತಿಳುವಳಿಕೆ ಇದ್ದಷ್ಟು ನಮಗೆ ಕ್ಷೇಮ ಅಂತ ಕಾಣುತ್ತೆ. ಇವತ್ತು ನನ್ನ ಜೊತೆಗೆ 4-5 ಜನ ಕವಿಗಳಿದ್ದಾರೆ. ಮುಂದೆ ಇರುವ ಶಿಬಿರಾರ್ಥಿಗಳಲ್ಲೂ ಕವಿಗಳಿದ್ದಾರೆ, ಗೊತ್ತು ನನಗೆ. ಹಿರಿಯ ಗೆಳೆಯರಾದ ಸಿದ್ದರಾಮಯ್ಯನವರಾಗ್ಲಿ, ಸುಜಾತ ಅವರಾಗ್ಲಿ, ಕೆ ವೈ ನಾರಾಯಣಸ್ವಾಮಿ ಆಗಲಿ, ರಾಜೇಂದ್ರ ಪ್ರಸಾದ್ ಆಗಲಿ, ಎಲ್ಲರೂ ಕೂಡ ಕನ್ನಡ ಕವಿತೆಗೆ ಮಹತ್ವದ ಕಾಣಿಕೆ ಕೊಟ್ಟಿದ್ದಾರೆ.
ಕವಿತೆನೇ ಬರಿದೇ ಇರೋ ನಾನು ನಿಮ್ಮ ಹತ್ರ ಹೇಳ್ಕೊಳ್ಳೋದು ಏನಿದೆ? ಸಾಹಿತ್ಯದ ಓದುಗನಾಗಿ, ಸಾಹಿತ್ಯದ ವಿದ್ಯಾರ್ಥಿಯಾಗಿ ಕೆಲವು ಮಾತುಗಳನ್ನ ಹೇಳಬೇಕು. ಮೊದಲು ನಿಮ್ಮ ಜಿಲ್ಲೆಯ ಕವಿಯಾದ ನರಸಿಂಹಸ್ವಾಮಿಯವರಿದ್ದಾರಲ್ಲ, ಅವ್ರ ಜೊತೆಗೇನೆ ನಿಮ್ಮ ಜಿಲ್ಲೆನಲ್ಲೇನೆ ಪೂತಿ ನರಸಿಂಹಾಚಾರ್ಯರು ಇದ್ದರು, ರಾಮಚಂದ್ರ ಶರ್ಮರು ಇದ್ದರು, ಎನ್ ಮೂರ್ತಿರಾಯರು ಇದ್ದರು, ಬೆಸಗರಹಳ್ಳಿ ರಾಮಣ್ಣವರು ಇದ್ದಾರೆ, ಈಗ ರಾಜೇಂದ್ರ ಪ್ರಸಾದ್ ಇದ್ದಾರೆ, ಈಗ ಬರೀತಿರೋ ಎಷ್ಟೊಂದು ಕವಿಗಳಿದ್ದಾರಲ್ಲ, ಇವರೆಲ್ಲ ಹೇಗೆ ಒಂದೇ ತರ ಅನ್ನೋ ಪ್ರಶ್ನೆ ಕೇಳ್ಕೊಳ್ಳೋದ್ರ ಬದಲು ಹೇಗೆ ಬೇರೆ ಬೇರೆ ಅನ್ನೋ ಪ್ರಶ್ನೆ ಕೇಳ್ಕೊಂಡ್ರೆ ನಮಗೆ ನಿಮಗೆ ಕವಿತೆಯ ಗುಟ್ಟು ಗೊತ್ತಾಗುತ್ತೆ ಅಂತ. ಪೂತಿನಾರನ್ನ ಪೂತಿನ ಮಾಡಿದ್ದು ಯಾವುದು, ನರಸಿಂಹಸ್ವಾಮಿಯವ್ರನ್ನ ನರಸಿಂಹಸ್ವಾಮಿ ಮಾಡಿದ್ದು ಯಾವುದು? ಇದು ಕವಿತೆಯ ಕವಿಯ ವಿಶಿಷ್ಟತೆಯ ಪ್ರಶ್ನೆ. ಇವನು ಹೇಗೆ ಬೇರೆಯವರಿಗಿಂತ ಭಿನ್ನ? ಕನ್ನಡಿಯಲ್ಲಿ ನಾನು ಕಾಣಲೇ ಇಲ್ಲ, ಕನ್ನಡಿಯೂ ನನ್ನದಲ್ಲ, ಕವಿತೆಯೂ ನನ್ನದಲ್ಲ ಅಂತ ಹೇಳಿ. ಕನ್ನಡಿನೂ ನಂದಲ್ಲ, ಕವಿತೆನೂ ನಂದಲ್ಲ ಅಂತ ಕವಿ ಹೇಳೋದು ಕವಿಯ ಒಂದು ಬಗೆಯ ದೃಷ್ಟಿಕೋನ. ನಾನು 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 ಅನ್ಯರೊಡೆದು ಅನ್ಯರೊರೆದನೆ ಒರೆದೊರೆದು ಭಿನ್ನಗಾಗಿದೆ ಮನವು ಅಂತ ಹೇಳಿದ ಅಡಿಗಲ್ಲು ಇನ್ನೊಂದು ದೃಷ್ಟಿಕೋನ. ನಾನು ಜನತೆಯ ವಾಣಿಯಾಗಿ ಮಾತಾಡಬೇಕು ಅಂತ. ಹಾಡು ಬರೆಯುವವನದಲ್ಲ, ಹಾಡು ಹಾಡುವವನದು ಅಂತಾರೆ. ಬರೆಯುವವನದಲ್ಲ, ಹಾಡು ಕೇಳುವವನದು ಅಂತ ಹೇಳ್ತಾರೆ. ಕನ್ನಡದಲ್ಲಿ ನಾನು ನನ್ನ ವಿಶಿಷ್ಟತೆಯನ್ನ ಮೆರೆಯೋದರ ಬದಲು ಜನಗಳ ದನಿಯಾಗಬೇಕು, ಅನುಭವದ ಒಟ್ಟು ಸಮುದಾಯದ ಅನುಭವದ ದನಿಯಾಗಬೇಕು ಅಂತ ಪ್ರಯತ್ನ ಪಟ್ಟ ಕೆಲವೇ ಕೆಲವು ಕವಿಗಳಲ್ಲಿ ನರಸಿಂಹಸ್ವಾಮಿಯವರು ಒಬ್ಬರು ಅಂತ ನಾನು. ಓದುಗರಿಗೆ ಇರುವ ಬಹುದೊಡ್ಡ ಸವಾಲು ನಿಮ್ಮ ಸೋಷಿಯಲ್ ಮೀಡಿಯಾಗಳಿರಲಿ, ನಿಮ್ಮ ಪಠ್ಯಪುಸ್ತಕಗಳಿರಲಿ, ನಿಮ್ಮ ಕಾಲದ ಶಿಕ್ಷಣ ಇರಲಿ, ಎಲ್ಲವೂ ಕೂಡ ಯಾವ ರೀತಿ ಒತ್ತಾಯ ಮಾಡುತ್ತೆ ಅಂದರೆ, ಈ ಕಾಲದ್ದನ್ನ ಓದು, ಈಗ ಓದು, ಈಗ ಬರ್ತಿರೋದನ್ನ ಓದು, ನೀನು ಬರೆದದ್ದನ್ನ ಓದು, ಪಕ್ಕದವ್ರು ಬರೆದಿದ್ದನ್ನ ಓದು ಅಂತ ಹೇಳ್ತಾ ಇದ್ರು. ಹೀಗೆ ಹೇಳುವ ಕಾಲದಲ್ಲಿ ಅಂಗಿಯ ಒಳಗೆ ಇನ್ನೊಬ್ಬನಿರಬಹುದು, ಒಟ್ಟಾರೆ ಮಾತು ಅನ್ಯಾಯ ಅಂತ.
ನೀವು ಯಾರನ್ನ ಪೂರ್ತಿ ಟ್ರೆಡಿಷನಲ್ ಅನ್ಕೊಂಡಿರ್ತೀರಾ, ಅವ್ರು ಎಷ್ಟೋ ಸಲ ನಿಮ್ಗಿಂತ ಮಾಡರ್ನ್ ಆಗಿರ್ತಾರೆ. ನೀವು ಎಷ್ಟೋ ಸಲ ನೀವು ತುಂಬಾ ಮಾಡರ್ನ್ ಅನ್ಕೊಂಡಿರ್ತೀರಲ್ಲ, ಅವ್ರೊಳಗಡೆ ಒಬ್ಬ ಕನ್ಸರ್ವೇಟಿವ್ ಟ್ರೆಡಿಷನಲ್ ಆರ್ಥೋಡಾಕ್ಸ್ ಮನುಷ್ಯ ಬಚ್ಚಿಟ್ಕೊಂಡಿರ್ತಾನೆ. ನಿಮ್ ಸುತ್ತಮುತ್ತ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನಿಮ್ ಸುತ್ತಮುತ್ತ ರಾಜಕಾರಣಿಗಳನ್ನ ನೋಡಿ, ಧರ್ಮಕಾರಣಿಗಳನ್ನ ನೋಡಿ, ಅವ್ರ ಡ್ರೆಸ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಶೇಕ್ಸ್ಪಿಯರ್ ಕೇಳ್ಕೊಂಡ ಪ್ರಶ್ನೆ ಇವತ್ತಿಗೂ ಅಷ್ಟೇ ಮುಖ್ಯ. ಅದು ಕಾಲ ಇರಬಹುದು, ಚರಿತ್ರೆ ಇರಬಹುದು, ಮನುಷ್ಯ ಸಂಬಂಧ ಇರಬಹುದು, ಪ್ರೀತಿ ಇರಬಹುದು, ಧರ್ಮ ಇರಬಹುದು, ಇವುಗಳ ಸಾವು ಇರಬಹುದು. ಇವುಗಳ ಬಗ್ಗೆ ಮನುಷ್ಯ ಪ್ರಶ್ನೆಗಳನ್ನ ಕೇಳ್ಕೊಳ್ತಾನೆ ಕೇಳ್ಕೊಳ್ತಾನೆ, ಉತ್ತರಗಳನ್ನ ಕೊಟ್ಕೊಳ್ತಾನೆ ಕೊಟ್ಕೊಳ್ತಾನೆ ಬಂದಿದ್ದಾನೆ. ಆ ಪ್ರಶ್ನೆಗಳೆಲ್ಲ ನಮ್ಮ ಪ್ರಶ್ನೆಗಳು, ಆ ಉತ್ತರಗಳೆಲ್ಲ ನಮ್ಮ ಉತ್ತರಗಳು. ಗ್ರೀಕ್ ನಾಟಕದಲ್ಲಿ 3000 ವರ್ಷ ಹಿಂದೇನೋ ಯಾರು ಹೇಳ್ತಾನೆ, "Call no man happy till he dead" ಅಂತ. ಯೋಚನೆ, "Call no man happy till he dead." ಒಬ್ಬ ಮನುಷ್ಯ.